ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಇವತ್ತು ಸಂಕ್ರಾಂತಿ ಹಬ್ಬದ ದಿನ ನಾನು ಎಲ್ಲಾದರೂ ವಿಶೇಷ ಜಾಗದಲ್ಲಿ ಸಂಕ್ರಾಂತಿ ಹಬ್ಬನ ಯಾವ ಥರ ಆಚರಣೆ ಮಾಡ್ತಾರೆ ಅದನ್ನು ತಿಳ್ಕೋಬೇಕು ಅನ್ನೋ ಉದ್ದೇಶದಲ್ಲಿ ಬೇರೆ ಬೇರೆ ಕಡೆ ಹೋಗಿ ಸಂಕ್ರಾಂತಿ ಹಬ್ಬನ ಎಲ್ಲೆಲ್ಲಿ ಯಾವ್ಯಾವ ರೀತಿ ಆಚರಣೆ ಮಾಡ್ತಾರೆ ಅನ್ನೋದನ್ನು ತಿಳ್ಕೊಳ್ಳೋಣ ಅಂತ ನಾನಿವತ್ತು ನರಸೀಪುರ, ಟಿ ನರಸೀಪುರಕ್ಕೆ ಬಂದಿದ್ದೀನಿ. ಇಲ್ಲಿ ಸಂಕ್ರಾಂತಿ ಹಬ್ಬನ ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡ್ತಾರೆ. ಹಾಗೆ ಹಸುಗಳು ಮತ್ತು ಎತ್ತುಗಳು, ಕರುಗಳು, ಮೇಕೆ, ಕುರಿಗಳು ಎಲ್ಲವನ್ನೂ ತಗೊಬಂದು ಅಲಂಕಾರ ಮಾಡಿ ತಗೊಬರ್ತಾರೆ. ತಗೊಬಂದು ಇಲ್ಲಿ ಒಣ ಹುಲ್ಲನ್ನು ಹಾಕಿ ಕಿಚ್ಚನ್ನು ಹಾಯಿಸಿ, ಬೆಂಕಿಯನ್ನು ಹಾಕಿ ಕಿಚ್ಚನ್ನು ಹಾಯಿಸ್ತಾರೆ. ಆ ದೃಶ್ಯನ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾನು ಅದಕ್ಕೆ ಈ ಬಾರಿ ಟಿ ನರಸೀಪುರಕ್ಕೆ ಬಂದು ಈ ಸಂಕ್ರಾಂತಿ ಹಬ್ಬದ ಸಂಭ್ರಮವನ್ನು ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಇಲ್ಲಿಗೆ ಬಂದಿದ್ದೀನಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಕ್ರಾಂತಿ ಹಬ್ಬ ಅಂದರೆ ಹಳ್ಳಿಗಳಲ್ಲಿ ಸಂಭ್ರಮ. ಈ ವರ್ಷ ಪೂರ್ತಿ ಬೆಳೆಗಳನ್ನು ಬೆಳೆದಂಥ ಸಂದರ್ಭದಲ್ಲಿ ಈ ಹಸುಗಳ ಪಾತ್ರ ತುಂಬ ದೊಡ್ಡದು. ಯಾಕಂದರೆ ಜಮೀನಿನಲ್ಲಿ ಕೆಲಸ ಮಾಡುವಾಗ ಉಳೋದಕ್ಕಾಗಲಿ ಮತ್ತೊಂದಕ್ಕಾಗಲಿ ಈ ಹಸುಗಳು ರೈತರಿಗೆ ಸಹಾಯ ಮಾಡಿರುತ್ತೆ. ಈ ಸಂಕ್ರಾಂತಿ ಸಂದರ್ಭದಲ್ಲಿ ಬೆಳೆಗಳು ರೈತರ ಕೈಗೆ ಬರೋದ್ರಿಂದ ರೈತರು ಖುಷಿಯಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ಹಬ್ಬದಲ್ಲಿ ಏನಂದರೆ ಹಸುಗಳಿಗೆ ಬಣ್ಣವನ್ನು ಬಳಿದು ಚೆನ್ನಾಗಿ ಶೃಂಗಾರ ಮಾಡಿ ಈಗ ಸಂಜೆ ಸಮಯದಲ್ಲಿ ಕಿಚ್ಚನ್ನು ಹಾಯಿಸುವಂಥ ಕಾರ್ಯಕ್ರಮ ನಡೀತಿದೆ. ಈಗ ನಾವು ನರಸೀಪುರದ ತಿರುಮಕೂಡ್ಲ ಹತ್ರ ಬಂದಿದ್ದೀವಿ. ಈಗ ಇಲ್ಲಿ ಹಸುಗಳನ್ನು ಕರ್ಕೊಂಡು ಬಂದು ನಿಲ್ಲಿಸ್ಕೊಂಡಿದ್ದಾರೆ, ಅಲಂಕಾರಗಳನ್ನು ಮಾಡಿ ತಗೊಂಡ್ಬಂದು ಹಸುಗಳು ನಿಲ್ಲಿಸ್ಕೊಂಡಿದ್ದಾರೆ. ಈಗ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಕಿಚ್ಚನ್ನು ಹಾಯಿಸ್ತಾರೆ, ಬನ್ನಿ ಅದನ್ನು ನೋಡೋಣ. ನೋಡಿ ಸ್ನೇಹಿತರೆ, ಇಲ್ಲಿ ದನಗಳಿಗೆ ತುಂಬ ಚೆನ್ನಾಗಿ ಅಲಂಕಾರಗಳನ್ನು ಮಾಡಿದ್ದಾರೆ. ಮಕ್ಕಳು ಸಹ ಸಂಭ್ರಮವನ್ನು ಪಡ್ತಾ ಇದ್ದಾರೆ. ಮಕ್ಕಳಿಗೆ ಒಂಥರ ಖುಷಿ. ಹಳ್ಳಿ ಗ್ರಾಮೀಣ ಅಲ್ಲಿ ಹಬ್ಬಗಳು ಅಂತಂದ್ರೇ ಒಂಥರ ಸಂಭ್ರಮ ಸಡಗರ ಇರುತ್ತೆ ಸ್ನೇಹಿತರೆ. ಸಂಕ್ರಾಂತಿ ಹಬ್ಬ ಅಂತೂ ಹಳ್ಳಿಗಳಲ್ಲಿ, ಯಾಕಂದರೆ ಇದು ನಿಜವಾಗಲೂ ರೈತರ ಹಬ್ಬ, ಬೆಳೆಗಳು ಕೈಗೆ ಬರುವಂಥ ಸಂದರ್ಭದಲ್ಲಿ ಆಚರಿಸುವಂಥ ಈ ಮೊದಲನೇ ಹಬ್ಬ. ಅದರಿಂದ ಇಲ್ಲಿ ಏನಂದರೆ ತಮ್ಮ ಪ್ರೀತಿ ಪಾತ್ರರಾದ ದನಗಳು, ಕುರಿಗಳು, ಮೇಕೆಗಳು ಎಲ್ಲಕ್ಕೂ ಸಹ ಅವರು ಅಲಂಕಾರವನ್ನು ಮಾಡಿ ಕಿಚ್ಚನ್ನು ಹಾಯಿಸ್ತಾರೆ. ಕಿಚ್ಚು ಹಾಯಿಸೋದ್ರಿಂದ ಆ ದನಗಳಿಗೆ ದೃಷ್ಟಿ ತಾಕದೇ ಇರಲಿ ಅನ್ನುವಂಥ ಒಂದು ಉದ್ದೇಶ, ಹಾಗೂ ಅದರಿಂದ ಅವುಗಳಿಗೆ ಒಳ್ಳೆಯದಾಗುತ್ತೆ ಅಂತ ಅವರ ಒಂದು ನಂಬಿಕೆ ಸ್ನೇಹಿತರೆ.
ಇನ್ನೇನು ಸ್ವಲ್ಪ ಹೊತ್ತಿಗೆ ಈಗ ಒಣ ಹುಲ್ಲನ್ನು ಹಾಸಿ ಬೆಂಕಿಯನ್ನು ಹಚ್ತಾರೆ. ಈಗ ಪಟಾಕಿಯನ್ನು ಸಿಡಿಸಿ ಸಂಭ್ರಮವನ್ನು ಪಡ್ತಾ ಇದ್ದಾರೆ. ಸಾಕಷ್ಟು ಜನ ಈಗ ಇಲ್ಲಿ ನೆರೆದಿದ್ದಾರೆ. ಈ ದೃಶ್ಯವನ್ನು ನೋಡೋದಕ್ಕೆ ತುಂಬ ಜನ ಭಾಗವಹಿಸಿದ್ದಾರೆ ಸ್ನೇಹಿತರೆ. ನನಗೂ ಸಹ ಇದನ್ನು ನೋಡೋಕ್ಕೆ ತುಂಬ ಇಷ್ಟ. ಯಾಕಂದರೆ ಕಳೆದ ಬಾರಿ ನಾನು ಬಾಬುರಾಯನ ಕೊಪ್ಪಳದಲ್ಲಿ ನಡೆದಂಥ ಸಂಕ್ರಾಂತಿ ಹಬ್ಬದ ಬಗ್ಗೆ ವಿಡಿಯೋ ಮಾಡಿದ್ದೆ. ಮತ್ತು ಅದಕ್ಕೆ ಹಿಂದಿನ ಬಾರಿ ನಮ್ಮ ಮೈಸೂರಿನ ಸಿದ್ಧಲಿಂಗಪುರ ಅಲ್ಲೂ ಸಹ ಬಹಳ ಅದ್ಧೂರಿಯಾಗಿ ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡಿ ಅಲ್ಲೂ ದನಗಳಿಗೆ ಹಸುಗಳಿಗೆ ಅಲಂಕಾರಗಳನ್ನು ಮಾಡಿ ಅಲ್ಲಿ ಪ್ರಶಸ್ತಿಯನ್ನು ಕೂಡ ಸಹ ಕೊಡ್ತಾರೆ. ತುಂಬ ಚೆನ್ನಾಗಿ ನಡೀತದೆ ಅಲ್ಲೂ ಕಾರ್ಯಕ್ರಮ. ಅದನ್ನು ಸಹ ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋವನ್ನು ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ, ತುಂಬ ಅದ್ಧೂರಿಯಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಇದನ್ನು ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ. ಬನ್ನಿ ಸ್ನೇಹಿತರೆ, ಈಗ ಮುಂದೆ ನಡೆಯುವಂತಹ ಕಿಚ್ಚು ಹಾಯಿಸುವ ಒಂದು ದೃಶ್ಯವನ್ನು ಎಲ್ಲರೂ ಸಹ ನೋಡೋಣ, ಖುಷಿ ಪಡೋಣ. ಹಾಗೆ ಈ ದೃಶ್ಯಗಳು, ಈ ವಿಡಿಯೋ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಅವು ಎತ್ಗಳು ಸರ್ ನಾವು
ಕರಿ ತಗೊಂಡು ಮಾಡೋದು.
ಖರೀದಿ ತಗೊಂಡು ಯಾವಾಗಲೂ ಸರ್ ಇದು ಮಾಡ್ಬಿಟ್ಟು ನಾವು ಹಬ್ಬ ಆದ ನಂತರ ಮುಡ್ತರ ಜಾತ್ರೆ ಆದ್ರೆ ಮುಡ್ತರ ಜಾತ್ರೆ ಹೊಡಿತೀವಿ, ಇಲ್ಲ ಮನೆ ಅಂದ್ರೆ ಬಂದರೆ ಮಾರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹಬ್ಬಕ್ಕೋಸ್ಕರನೇ ಖರೀದಿ ಮಾಡ್ಕೊ ತಗೊಂಡಿರೋದು.
ಹಾಂ ಹಾಂ
ಅದು ಹುಳ್ಳಳ್ಳಿ ಪಕ್ಕ ರಾಂಪುರ, ಅಲ್ಲಿಂದ ಸರ್ 1,80,000 ರೂಪಾಯಿ ಖರೀದಿ ಮಾಡಿದ್ರು.
ಹ್ಞೂ ಎರಡು ಜೊತೆ.
ಅವು ಎರಡು ಒಂದು ಜೊತೆ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಹೇಳಿ ಸರ್. ರವಿಕುಮಾರ್.
ಹಾಂ, ಹೇಳಿ ಈ ಹಬ್ಬದ ಬಗ್ಗೆ ಏನು ಹೇಗೆ?
ಈ ಹಬ್ಬದ ಮಕರ ಸಂಕ್ರಾಂತಿಯು ವರ್ಷಕ್ಕೊಮ್ಮೆ ಭಾರಿ ವಿಜೃಂಭಣೆ ನಡೀತಿತ್ತು.
ಜೋರಾಗಿ. ಹಾಂ
ಈ ವರ್ಷ ದನಗಳು ಭಾರಿ ಸ್ವಲ್ಪ ಕಮ್ಮಿ ಇರೋದ್ರಿಂದ, ಹಿಂದೆ ಒಂದು 15-20 ವರ್ಷದಿಂದ ಭಾರಿ ದನಗಳು ಸೇರ್ತಾ ಇದ್ದು, ಈಗ ಕಾರಣಾಂತರದಿಂದ ಸ್ವಲ್ಪ ದನಗಳು ಕಮ್ಮಿ ಆಗಿರೋದ್ರಿಂದ ನಾವು ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ನಾವು ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೇವೆ.
ಹಾಂ ಹ್ಞೂ ಹ್ಞೂ
ನಾವು ಒಂದು ತಲೆಮಾರು ಒಂದು 50-60 ವರ್ಷದಿಂದ ನಡೀತಾ ಇದೆ ಇದೆಲ್ಲ.
ನಡೀತಾ ಇದೆ. ಅಂದರೆ ಈಗ ಸ್ವಲ್ಪ ದನಗಳು ಕಡಿಮೆ ಕಡಿಮೆ ಅಂದರೆ ಸಾಕೋರು ಕಡಿಮೆ ಆಗ್ಬಿಟ್ಟಿದ್ದಾರೆ.
ಈಗ ದನಗಳು ಸ್ವಲ್ಪ ಕಮ್ಮಿ ಆಗಿವೆ, ಸಾಕೋರು ಕಮ್ಮಿ ಆಗಿದ್ದಾವೆ, ದನಗಳು ಸ್ವಲ್ಪ ಅಂತ ಉತ್ತಮವಾದ ದನಗಳು ಸಿಗ್ತಾ ಇಲ್ಲ ಈ ಕಡೆ.
ಹಾಂ,
ಅದರಿಂದ ನಾವು ದನಗಳು
ಏನಾರ ಇನ್ನೊಂದೇನಾದ್ರೆ ಈಗ ವ್ಯವಸಾಯಕ್ಕೆ ದನಗಳನ್ನ ಉಪಯೋಗಿಸೋದೇ ಕಡಿಮೆ ಆಗ್ಬಿಟ್ಟಿದೆ.
ವ್ಯವಸಾಯಕ್ಕೂ ದನಗಳು ಟ್ರ್ಯಾಕ್ಟ್ರುಗಳು ಇರೋದ್ರಿಂದ ವ್ಯವಸಾಯಕ್ಕೆ ತುಂಬ ಕಡಿಮೆ ಉಪಯೋಗಿಸಿರೋದ್ರಿಂದ ದನಗಳು ಯಾರು ಅಂತ ಖರೀದಿಸುವ ಮೂಲಕ ಯಾರು ಇದು ಇಷ್ಟಪಡ್ತಾ ಇಲ್ಲ.
ಈಗೆಲ್ಲ ಬರೀ ಮಿಷನ್ಗಳು, ಟ್ರ್ಯಾಕ್ಟರ್ಗಳು. ಹಾಂ, ಅಂದ್ರೆ ಈಗ ಬರ್ತಾ ಬರ್ತಾ ಈ ಸಂಪ್ರದಾಯ ಕಡಿಮೆ ಆಗ್ತಾ ಇದೆ.
ಕಮ್ಮಿ ಆಗ್ತಾ ಇದೆ. ಮುಂದಿನ ಪೀಳಿಗೆ ಇನ್ನೂ ಕಮ್ಮಿ ಆಗೋ ಸ್ಥಿತಿ ಆಗ್ಬಿಟ್ಟಿದೆ.
ಹಾಂ, ಒಟ್ನಲ್ಲಿ ನೀವು ಉಳಿಸ್ಕೊಂಡು ಅದು ಸಂಪ್ರದಾಯ ಹೆಂಗಿರ್ಬೇಕು ಅದು ಹಂಗೆ ಮುಂದುವರಿಲಿ ಅಂತ ಮಾಡ್ಕೊಂಡು ಬರ್ತಾ ಇದ್ರಿ.
ಅದರಿಂದ ಮುಂದುವರೆದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ, ಬೇರೆ ಇನ್ನೇನು ಮಾಡ್ತೀರಿ ಈಗ ಬೆಳಗ್ಗೆಯಿಂದ? ಈಗ ಹಸುಗೆ ಬೆಳಗ್ಗೆ ಸರ್ ಹಾಂ
ಹಸುಗೆ ಈಗ ಎಲ್ಲ ಬೆಂಕಿ ಹಾಕಿ ಕಿಚ್ಚಾಯಿಸ್ಬಿಟ್ಟು ಎಷ್ಟು ಹಸುಗಳಿಗೆಲ್ಲ ನಾವು ಎಡೆ ಕೊಟ್ಟು ಅವಕ್ಕೆ
ಎಡೆ ಕೊಡ್ತೀರಿ?
ಅಲ್ಲಿ ಶಿವನ ಹತ್ರ
ಹಾಂ
ಪೂಜೆ ಮಾಡಿ ಅಲ್ಲಿ ತೀರ್ಥ ಹಾಕ್ಸಿ ಎಡೆ ಕೊಟ್ಟು ಅವಕ್ಕೆ ಒಂದು ಪೂಜೆ ಮಾಡಿ ಇದು ಮಾಡ್ತಾ ಇದ್ದೀವಿ.
ಪೂಜೆ ಮಾಡಿಸಿ ತೀರ್ಥ ಹಾಕ್ಸಿ ಆಮೇಲೆ ಮನೆ ಹತ್ರ ಎಡೆ ಕೊಟ್ಟು ಪೂಜೆ ಮಾಡಿ
ಹಾಂ ಹಾಂ.
ಯಾವ ಇದು.
ಸ್ನೇಹಿತರೆ, ಈ ದೃಶ್ಯನ ನೋಡ್ತಾ ಇದ್ರೆ ರೋಮಾಂಚನ ಆಗ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ. ಸ್ನೇಹಿತರೆ, ಆ ಬೆಂಕಿ ಹಾಕಿರೋ ಜಾಗದಿಂದ ಒಂದು 15 ಅಡಿ ದೂರದಲ್ಲಿದ್ದೀನಿ ನಾನು. ಆದರೆ ಇಲ್ಲಿ ತನಕನೂ ಕಾವು ಬರ್ತಾ ಇದೆ ಸ್ನೇಹಿತರೆ, ನಿಂತ್ಕೊಳ್ಳೋಕೆ ಆಗ್ತಿಲ್ಲ, ಅಷ್ಟೊಂದು ಕಾವಿದೆ. ಆದರೆ ನಾವು ದೂರದಲ್ಲಿ ನಿಂತು ಹಿಂಗಂತೀವಿ, ಆದರೆ ಅಲ್ಲಿ ನೋಡಿ ಆ ಎತ್ತುಗಳನ್ನು ಹಿಡ್ಕೊಂಡು ನೆಕ್ಕೊಂಡು ಬರ್ತಾ ಇದ್ದಾರೆ ಅವರು ಬೆಂಕಿ ಮೇಲಿಂದ. ಆ ದೃಶ್ಯ ನೋಡೋಕ್ಕೆ ಒಂಥರ ರೋಮಾಂಚನಕಾರಿಯಾಗಿದೆ. ಅದಲ್ಲದೆ ದೊಡ್ಡವರಲ್ಲದೆ ಮಕ್ಕಳುಗಳು ಸಹ ಆ ಕರುಗಳನ್ನು ಕುರಿಗಳನ್ನು ಹಿಡ್ಕೊಂಡು ಅದ್ರ ಅಲ್ಲಿ ಮೇಲ್ಗಡೆ ನೆಕ್ಕೊಂಡು ಓಡ್ ಬರ್ತಾ ಇದ್ದಾರೆ. ಅದನ್ನ ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ. ಚಿಕ್ಕ ಚಿಕ್ಕ ಹುಡುಗರುಗಳು ಸಹ ನೋಡಿ ಎಷ್ಟು ಚೆನ್ನಾಗಿ ಅದನ್ನು ಕರ್ಕೊಂಡು ಬರ್ತಾ ಇದ್ದಾರೆ. ಅಬ್ಬಾ, ಒಂಥರ ಈ ಥರ ದೃಶ್ಯಗಳು ನಿಜವಾಗ್ಲೂ ಈ ಸಂಕ್ರಾಂತಿ ಹಬ್ಬ ಟೈಮ್ಲಿ ಒಂಥರ ಸಿಗೋದು, ಇದನ್ನು ನೋಡೋದಕ್ಕೆ ಒಂಥರ ಖುಷಿಯಾಗುತ್ತೆ. ನೀವು ವಿಡಿಯೋಲಿ ನೋಡ್ತಾ ಇದ್ದೀರಿ, ನೇರವಾಗಿ ನೋಡಿ, ನೇರವಾಗಿ ನೋಡಿದ್ರು ಅದು ಇದೇ ಬೇರೆ, ನೇರವಾಗಿ ನೋಡುವಂಥ ಖುಷಿನೇ ಬೇರೆ ಸ್ನೇಹಿತರೆ. ಆ ಬೂದಿ ಧೂಳು ಎಲ್ಲ ಪೂರ್ತಿ ನಮ್ಮ ಮೈ ಬಟ್ಟೆಗೆಲ್ಲ ತಲೆಗೆಲ್ಲ ತುಂಬ್ಕೊಬಿಟ್ಟೈತೆ.
ಸ್ನೇಹಿತರೆ, ನಿಮ್ಮ ಊರುಗಳಲ್ಲಿ ಸಂಕ್ರಾಂತಿ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡ್ತಾರೆ, ಹಾಗೆ ನಿಮ್ಮ ಇಲ್ಲಿಗಿಂತ ಇದಕ್ಕಿಂತ ಚೆನ್ನಾಗಿ ನಿಮ್ಮೂರುಗಳಲ್ಲಿ ಏನಾದ್ರು ಆಚರಣೆಗಳನ್ನ ಮಾಡೋದಿದ್ರೆ ಅದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆದರೆ ಮುಂದಿನ ಬಾರಿ ನಿಮ್ಮ ಊರಿಗೆ ಬಂದು ವಿಡಿಯೋವನ್ನು ಮಾಡೋವಂಥ ಪ್ರಯತ್ನನ ಮಾಡ್ತೀನಿ. ಸ್ನೇಹಿತರೆ, ಈ ವಿಡಿಯೋಗಳನ್ನ ನೋಡ್ಬಿಟ್ಟು ನಿಮಗೆ ಏನು ಅನ್ನಿಸ್ತು ಅನ್ನೋ ಅಭಿಪ್ರಾಯನ ಕಮೆಂಟ್ ಮಾಡಿ. ತುಂಬ ನನಗಂತೂ ಈ ದೃಶ್ಯಗಳನ್ನು ನೋಡಿ ತುಂಬ ಖುಷಿಯಾಯಿತು. ಸ್ನೇಹಿತರೆ, ಈ ಹಳ್ಳಿ ಹಬ್ಬಗಳ ಆಚರಣೆಗಳು, ಸಂಪ್ರದಾಯಗಳು, ಹಳೆ ಹಿಂದ್ಲಿಂದ ಮಾಡ್ಕೊಂಡು ಬಂದಂಥ ಸಂಪ್ರದಾಯಗಳು ಅದೆಲ್ಲ ನಿಜವಾಗ್ಲೂ ತುಂಬ ಚೆನ್ನಾಗಿ ನಡೆಯುವಂಥ ಆಚರಣೆಗಳನ್ನ ಮುಂದೆ ಉಳಿಸ್ಕೊಂಡು ಹೋಗ್ಬೇಕು. ನಾನು ಇದನ್ನು ವಿಡಿಯೋ ಮೂಲಕ ಈ ದೃಶ್ಯಗಳನ್ನು ಸೆರೆ ಹಿಡಿದು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.